ಈಗಾಗಲೇ 5-6 ವರ್ಷದಿಂದ ಎದೆನೋವು, ಮೈಕೈ ಕುಟ್ಟೋದು, ಕೈ ಕಾಲು ಕಣ್ಣು ಎಲ್ಲ ಉರಿ ಕಾಣಿಸ್ಕೊಳ್ಳೋದು, ತಲೆ ತಿಮ್ರ ಬರೋದು, ಇದೆಲ್ಲ ಇತ್ತು. ಎಷ್ಟೋ ಖರ್ಚು ಮಾಡೋದು, ಒಂದು ಗಂಟೆಗೆ 2000 ಕಟ್ಟಿ 10,000 ಕಟ್ಟಿದ್ದೀವಿ.
ಹಾಂ.
ಹಿಂಗೆಲ್ಲ ಮಾಡಿ ವಾಸಿ ಇರಲಿಲ್ಲ. ಈಗ ಇಲ್ಲಿ ಬಂದಮೇಲೆ 10 ದಿವಸ ಆಯಿತು, ಹುಷಾರಾಗಿದ್ದೀನಿ. ಬೆಟ್ಟ ಹತ್ಬೋದು, ಇಳಿಬೋದು. ಯೋಗವನ ಬೆಟ್ಟಕ್ಕೆ ಬಂದಿದ್ದೀವಿ, ಈಗ ಚೆನ್ನಾಗಿದ್ದೀನಿ. ನನಗೆ ಏನೂ ತಾಪತ್ರಯ ಇಲ್ಲ.
ಪ್ರಾಬ್ಲಮ್ ಇತ್ತು.
ನಡಿಬೇಕಾದ್ರೆ ಕೈ ಕಾಲೆಲ್ಲ ಹೊಡ್ತ ಬರೋವು, ನೋವು ಬರೋವು, ಇಷ್ಟು ದೂರ ನಡಿಯೋಕ್ಕಾಯ್ತಿಲ್ಲ, ಬೆನ್ನೆಲ್ಲ ಹೊಡ್ತ ಬರೋದು, ಹಿಂಗೆಲ್ಲ ಆಗೋದು. ಈಗ ಚೆನ್ನಾಗಿದ್ದೀನಿ. ಕೂತ್ಕೊಳ್ಳೋಕಾಯ್ತಿರ್ಲಿಲ್ಲ, ಎಷ್ಟೋ ವರ್ಷ ಆಗಿತ್ತು. ನೋಡಿ ಇವಾಗ ಚಕ್ಕಬಲ್ ಹಾಕೊಂಡು ಕೂತ್ಕೋಬೋದು, ಬೆನ್ನೆಲ್ಲ ಹೊಡ್ತ ಬಂದ್ಬಿಡೋದು. ಈಗ ಕೂತ್ಕೋಬೋದು ಚೆನ್ನಾಗಿ, ಆರಾಮಾಗಿದ್ದೀನಿ.